ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಇನ್ಫೋ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ಈಗ ತಾನೇ ಕೆಲವು ಸ್ಕಾಲರ್ಶಿಪ್ಗಳ ಬಗ್ಗೆ ಅಪ್ಡೇಟ್ಗಳು ಬರ್ತಾ ಇದೆ ಸ್ನೇಹಿತರೆ. ಇದು ಈಗ ತಾನೇ ಬಂದಿರುವ ಸ್ಕಾಲರ್ಶಿಪ್ ಅಪ್ಡೇಟ್. ಮತ್ತು ರೈತರಿಗೂ ಕೂಡ ಒಂದು ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸುಮಾರು ಯೋಜನೆಗಳನ್ನ ಬಿಟ್ಟಿದ್ದಾರೆ. ಒಂದೊಂದಾಗಿ ಈ ವಿಡಿಯೋದಲ್ಲಿ ನಿಮಗೆ ತುಂಬ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಅಥವಾ ರೈತ ಬಾಂಧವರಿಗೆ ಇದನ್ನು ಶೇರ್ ಮಾಡಿ. ಮೊದಲನೇದು ಕೇಂದ್ರ ಸರ್ಕಾರದಿಂದ ಬರ್ತಿರೋ ಅಪ್ಡೇಟ್ ಸ್ನೇಹಿತರೆ, NSP portal ಅಂತ ಹೇಳಿ. ಇದು ಯಾರ್ಯಾರಿಗೆ ಸಿಗುತ್ತೆ ಅಂದರೆ ಅಲ್ಪಸಂಖ್ಯಾತರು ಮತ್ತು ಯಾರ್ಯಾರು ವಿಕಲಚೇತನರು ಇರ್ತಾರೆ ಅವ್ರಿಗೆ, ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ಯಾರ್ಯಾರು ಇರ್ತಾರೆ ಅವ್ರಿಗೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಮಾಡೋದಕ್ಕೆ ಇದನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಮಲ್ಲಿ ಯಾರಾದರೂ ಅಲ್ಪಸಂಖ್ಯಾತರು ಅಥವಾ ಮಾಜಿ ಸೈನಿಕರ ಮಕ್ಕಳಿದ್ರೆ, ಈ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಹೋಗಿ ಅಪ್ಲೈ ಮಾಡಿ ಸ್ನೇಹಿತರೆ. ಇನ್ನು ರಾಜ್ಯ ಸರ್ಕಾರ ವಿದ್ಯಾರ್ಥಿ ವೇತನ ನೋಡೋದಾದರೆ, ಅಂದರೆ SSP portal, ವಿದೇಶದಲ್ಲಿ ವ್ಯಾಸಂಗ ಮತ್ತು ಸಂಶೋಧನಾ ಮತ್ತು ವಿವಿಧ ಸಮುದಾಯಗಳಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಇದು ಕೂಡ ಒಳ್ಳೆಯ ಸ್ಕಾಲರ್ಶಿಪ್ ಆಗಿದೆ. ಈ ರೀತಿ ಯಾರಾದರೂ ವಿದ್ಯಾರ್ಥಿಗಳಿದ್ರೆ ಈಗಲೇ ಅಪ್ಲೈ ಮಾಡಿ ಸ್ನೇಹಿತರೆ. ಇನ್ನು ರೈತರಿಗೂ ಕೂಡ ಕೆಲ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಮೊದಲನೇದು ಗೆಳೆಯರೇ, PM Kisan ಯೋಜನೆ ಅಂತ. ಇದಕ್ಕೆ ರೈತರು ಏನಾದರೂ ಅಪ್ಲೈ ಮಾಡಿದ್ರು ಅಂದರೆ ವರ್ಷಕ್ಕೆ ಬರೋಬ್ಬರಿ 6,000 ಹಣ ನಿಮ್ಮ ಖಾತೆಗೆ ಜಮಾ ಆಗಿರುತ್ತೆ ಸ್ನೇಹಿತರೆ. ಇದಂತೂ ತುಂಬ ರೈತರಿಗೆ ಖುಷಿ ಕೊಡುವ ವಿಷಯ. ಇದು ಹಣ ಬರೋದಕ್ಕೆ ಯಾವುದೇ ತಡ ಆಗೋದಿಲ್ಲ ಸ್ನೇಹಿತರೆ, ಒಂದು ವರ್ಷಕ್ಕೆ ಕರೆಕ್ಟಾಗಿ ಬರುತ್ತೆ. ಯಾರ್ಯಾರು ರೈತರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ರೈತರಿಗೆ ಇದೇ ಮೇನ್ ಆಗಿದ್ದಿದ್ದು. ಇನ್ನು ಮೂರಿದೆ ಯೋಜನೆಗಳು. ಅದರಲ್ಲಿ ಮೊದಲನೇದು ಕೃಷಿ ಭಾಗ್ಯ ಅಂತ ಹೇಳಿ. ಇದು ಮಳೆ ನೀರಿನ ಕೊಯ್ಲಿಗೆ ಪ್ರೋತ್ಸಾಹ ಕೊಡ್ತದೆ. ಇದು ಮೊದಲನೇದಾದರೆ, ಎರಡನೇದು ಪಶುಭಾಗ್ಯ ಅಂತ ಹೇಳಿ. ಇದು ಪಶು ಸಂಗೋಪನೆಗೆ ಸಾಲ ಮತ್ತು ಸಬ್ಸಿಡಿಯನ್ನು ಕೊಡ್ತದೆ ಸ್ನೇಹಿತರೆ. ಇನ್ನು ಮೂರನೇದು ರೈತ ಸಿರಿ ಅಂತ ಹೇಳಿ. ಸಿರಿಧಾನ್ಯ ಬೆಳೆಯುವವರಿಗೆ, ಈ ರೀತಿ ದವಸ ಧಾನ್ಯ ಬೆಳೆಯೋರಿಗೆ ಗೌರ್ಮೆಂಟು ಸಪೋರ್ಟ್ ಮಾಡುತ್ತೆ ಸ್ನೇಹಿತರೆ. ಗೆಳೆಯರೆ, ಮೇಲೆ ಹೇಳಿದ ವಿಷಯಗಳ ಹಾಗೆ ಅಥವಾ ಸ್ಕಾಲರ್ಶಿಪ್ಪು ಮತ್ತು ಗ್ಯಾರಂಟಿ ಹಾಗೆ ರೈತರ ಯೋಜನೆ ಬಗ್ಗೆ ಹೇಳಿದ್ನಲ್ಲ, ಇದಕ್ಕೆ ಅಂತಾನೆ ಸರ್ಕಾರ 52 ಕೋಟಿ ಮೀಸಲಿಟ್ಟಿದೆ ಸ್ನೇಹಿತರೆ. ಇದು ರಾಜ್ಯದ ದೊಡ್ಡ ಚರ್ಚೆಗೆ ಕಾರಣವಾಗಿದೆ ಸ್ನೇಹಿತರೆ. ಈ ಯೋಜನೆಗಳು ಕೆಲವರಿಗೆ ಹೆಲ್ಪ್ ಆಗುತ್ತೆ ಅಂತ ಜನಗಳು ಖುಷಿ ಪಡ್ತಾ ಇದ್ದಾರೆ. ಆದರೆ ಇನ್ನು ಕೆಲವರು ರಾಜ್ಯದ ಅಭಿವೃದ್ಧಿ ಮತ್ತು ಹಣದ ಕೊರತೆ ಆಗಬಹುದು ಎಂದು ತಜ್ಞರು ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ.